Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಅಮರಶಿಲ್ಪಿ ಜಕ್ಕಣಾಚಾರಿ ಅವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಪುಷ್ಪ ನಮನಗಳನ್ನ ಅರ್ಪಿಸುವ ಮೂಲಕ ಅಮರಶಿಲ್ಪಿ ಜಕ್ಕಣಾಚಾರಿ ಅವರ ಸ್ಮರಣೆಯ ದಿನಾಚರಣೆಯನ್ನ ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಮನೀಷಾ ಮಹೇಶ್ ಎಸ್ ಪತ್ರಿ ಪುಷ್ಪನಮನ ಮಾಡಿ ಶುಭಾಶಯಗಳನ್ನ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಗಂಟವಾರಪಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕ ಜಿವಿ ಚಂದ್ರಶೇಖರ ಪ್ರಧಾನ ಭಾಷಣಕಾರರಾಗಿ ಮಾತನಾಡಿ, ಭಾರತೀಯ ಇತಿಹಾಸದಲ್ಲಿ ಕಲೆಗೆ ತನ್ನದೇ ಆದ ಇತಿಹಾಸ ಇದೆ. ಈ ದೆಸೆಯಲ್ಲಿ ವಿಶ್ವಕರ್ಮ ಅಮರಶಿಲ್ಪಿ ಜಕ್ಕಣಾಚಾರಿ ಅವರು ಬೇಲೂರು, ಹಳೇಬೀಡು, ಸೋಮನಾಥಪುರ ಮತ್ತಿತರ ಕಡೆಗಳಲ್ಲಿ ಕೆತ್ತಿರುವ ಕೆತ್ತನೆಗಳಿಗೆ ಸಾಕ್ಷಿ ಎಂದರು. ಶಿಲ್ಪಕಲೆ ಎನ್ನುವುದು ಅತ್ಯಂತ ನಾಜೂಕಾದ ಕೆತ್ತನೆಯ ಕಲೆ. ಇಂತಹ ವಿಶೇಷವಾದಂತಹ ಕಲೆಯ ಮೂಲಕ ಅಮರಶಿಲ್ಪಿ ಜಕ್ಕಣಾಚಾರಿ ಅವರು ನಾಡಿನ ಶಿಲ್ಪಕಲೆಗೆ ಅಪಾರ ಕೊಡುಗೆ ನೀಡಿದ್ದಾರೆ. ವಿದೇಶಿಗರು ನಮ್ಮ ನಾಡಿನ ಶಿಲ್ಪಕಲೆಯನ್ನ ನೋಡಿ ಬೆರಗಾಗುವಂತೆ ಮತ್ತು ನೋಡುಗರನ್ನ ಸೆಳೆಯುವಂತಹ ಕಲೆಯನ್ನ ಹೊಂದಿದ ನಮ್ಮ ನಾಡು ಪುಣ್ಯಭೂಮಿಯಾಗಿದೆ. ಇಂತಹ ಶಿಲ್ಪಕಲೆಯನ್ನ ನಿರ್ಮಿಸಿದ ಅಮರ ಶಿಲ್ಪಿ ಜಕ್ಕಣಾಚಾರಿ ಅವರನ್ನ ಇಂದು ನಾವುಗಳು ಸ್ಮರಿಸುವ ಮೂಲಕ ಶಿಲ್ಪಕಲೆಯನ್ನ ಗೌರವದಿಂದ ಪೋಷಿಸಬೇಕಾಗಿದೆ. ಅದರಂತೆ ನಮ್ಮ ಪ್ರಧಾನಿ ಮೋದಿಜಿ ಅವರು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯನ್ನ ಜಾರಿಗೆ ತಂದು ನಮ್ಮ ಸಂಸ್ಕೃತಿ, ನಮ್ಮಲ್ಲಿನ ಕುಲ ಕಸುಬುಗಳಿಗೆ ಜೀವ ತುಂಬುವ ಕಾರ್ಯ ಮಾಡುತ್ತಿದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬಿಇಒ ಎನ್ ವೆಂಕಟೇಶಪ್ಪ, ಟಿಪಿಒ ರಂಗನಾಥ್, ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ್ ಚಾರಿ, ಮಂಜುನಾಥ್ ಚಾರಿ, ವರದರಾಜು, ಷಣ್ಮುಗ್, ವೀರಾಚಾರಿ, ಸುಕನ್ಯಾ ವಿನಾಯಕ ಮೂರ್ತಿ, ವೆಂಕಟರಮಣಾಚಾರಿ, ಮಮತಾ ಹಾಗೂ ವಿಶ್ವಕರ್ಮ ಸಮುದಾಯದವರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಒಂದು ದೇವಸ್ಥಾನ ನಿರ್ಮಾಣವನ್ನು ಮಾಡ್ತೀನಿ ಅಂತ ಹೇಳಿ ಒಪ್ಕೊಂತಾರೆ. ಆವಾಗ ಆ ಒಂದು ಬೇಲೂರಿನಲ್ಲಿ ಎಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಬೇಕು ಅಥವಾ ಎಲ್ಲಿ ದೇವಸ್ಥಾನ ಕೆತ್ತನೆಯನ್ನು ನಿರ್ಮಾಣ ಮಾಡಬೇಕು ಅಂತ ಅಂದಾಗ ಅಲ್ಲಿ ನಮ್ಮ ಒಂದು ಏನು ರಾಜನ ಆಸ್ಥಾನ ಸಂಸ್ಥಾನ ಇರುತ್ತೆ, ಅಲ್ಲಿ ಕೆತ್ತನೆ ಮಾಡಬೇಕು ಅಂದಾಗ ಅಲ್ಲಿನ ಪಂಡಿತರು, ಸ್ವಾಮಿ ಇದು ಸಮಂಜಸವಾದ ಸ್ಥಳ ಅಲ್ಲ, ಇಲ್ಲಿ ಏನಾದರೂ ನಿರ್ಮಾಣ ಮಾಡಿದ್ರೆ ದೇವಸ್ಥಾನ ಅವನತಿ ಕಾರಣ ಆಗುತ್ತೆ ಅಂತ ಹೇಳ್ತಾರೆ. ಇನ್ನೆಲ್ಲಿದೆ ಅಂತಂದಾಗ ಅಲ್ಲಿ ವೇಲ ಮತ್ತು ಚನ್ನ ಅಂತ ಇಬ್ಬರು ಪಾಳೆಗಾರರಿರ್ತಾರೆ. ಅವರ ಒಂದು ಏನು ಆಸ್ತಿ ಆಗಿರುತ್ತೆ ಒಂದು ಜಾಗ, ಆ ಜಾಗದಲ್ಲಿ ನೀವು ಕೆತ್ತನೆ ಮಾಡಿದ್ರೆ ತುಂಬಾ ಉಳಿಯುತ್ತೆ ಅಂತ ಹೇಳಿದಾಗ ಅವರನ್ನ ಕರೆಸಿ, ನೋಡಿ ನಾನು ಈ ತರ ದೇವಸ್ಥಾನವನ್ನು ನಿರ್ಮಾಣ ಮಾಡ್ಬೇಕು ಅನ್ಕೊಂತಾ ಇದ್ದೀನಿ, ನೀವು ನಮಗೆ ಸ್ಥಳವನ್ನು ಅವಕಾಶ ಮಾಡಿಕೊಡಿ ಅಂತ ಕೇಳಿದಾಗ ಅವರಿಬ್ರು ಮಹಾರಾಜರೇ ನಮ್ಮನ್ನು ಕೇಳ್ತಾ ಇರುವಾಗ ನಾವು ಯಾಕೆ ಕೊಡಬಾರ್ದು ಅಂತೇಳಿ ಇಬ್ರು ಪರಸ್ಪರ ಯೋಚನೆ ಮಾಡ್ತಾರೆ. ವೇಲ ಮತ್ತು ಚನ್ನ ಅಂತ ಇಬ್ರು ಅಣ್ಣ ತಮ್ಮಂದಿರು. ಆಗ ಅವರು ಜಾಗವನ್ನ ಕೊಡ್ತಾರೆ, ಆದ್ರೆ ಒಂದು ಷರತ್ತನ್ನು ವಿಧಿಸ್ತಾರೆ. ನೋಡಿ, ನಾವು ನಿಮ್ಗೆ ಜಾಗವನ್ನು ಕೊಟ್ಟಿರ್ತೀವಿ, ಆದರೆ ನಮಗೊಂದು ಆಸೆ ಇದೆ ಅಥವಾ ಷರತ್ತು ಇದೆ ಅಂತ ಹೇಳಿದಾಗ ಏನು ಷರತ್ತು ಅಂದ್ರೆ, ಈ ಒಂದು ದೇವಸ್ಥಾನ ಏನು ಬೇಲೂರಲ್ಲಿ ಪೂರ್ಣಗೊಳ್ಳುತ್ತೆ ಅದರ ಒಂದು ಮುಂದಿನ ವರ್ಷಗಳಲ್ಲಿ ಏನು ನೀವು ಬ್ರಹ್ಮರಥೋತ್ಸವ ಏರ್ಪಡಿಸ್ತೀರಿ, ನಮ್ಮ ವಂಶದ ಅನುಯಾಯಿಗಳು ಅಥವಾ ನಾವೇ ಅಥವಾ ನಮ್ಮ ಮುಖದಿಂದ ಸಮ್ಮುಖದಿಂದ ಯಾರು ನಮ್ಮ ವಂಶ ಬೆಳೆಯುತ್ತಾ ಅವರೇ ಅದನ್ನು ರಥವನ್ನು ಎಳೆಯಬೇಕು ಅಂತ ಹೇಳಿದಾಗ ದೇವರ ಕಾರ್ಯ ಯಾರು ಮಾಡಿದ್ರೆ ಏನು ಆಯಿತು ಅಂತೇಳಿ ತುಂಬ ಸಂತೋಷವಾಗಿ ಒಪ್ಕೊಳ್ತಾರೆ ವಿಷ್ಣುವರ್ಧನ ಮಹಾರಾಜ. ಆವಾಗ ಅವ್ರಿಗೆ ಒಂದು ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸವನ್ನು ಕಲಿಸಿ ನಮ್ಮ ಸಮಾಜದಲ್ಲಿ ಏನು ಬೇರೆ ಸಮುದಾಯಗಳ ರೀತಿ ನಾವು ಸಹ ಉತ್ತಮವಾಗಿ ಹೊರಹೊಮ್ಮಬೇಕು ಅಂತ ಹೇಳಿ ಅವರಿಗೆ ಶಿಕ್ಷಣವನ್ನು ಕೊಡಿಸಬೇಕು ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಜಕಣಾಚಾರ್ಯರ ಬಗ್ಗೆ ನೀವೆಲ್ಲ ತಿಳ್ಕೊಂಡಿದ್ದೀರಿ ಅಂತ ಅಂದ್ಕೊಂಡು ಇದನ್ನು ಇನ್ನಷ್ಟು ಜನರಿಗೆ ನೀವು ಹೇಳಬೇಕು ಮತ್ತು ನಿಮ್ಮ ಶಿಲ್ಪಿಗಳೇನಿದ್ದಾರೆ ನಿಮ್ಮ ಒಂದು ಕಲೆಯನ್ನು ಮುಂದುವರಿಸ್ಕೊಂಡು ಹೋಗಬೇಕು, ಇನ್ನಷ್ಟು ಹೆಸರುವಾಸಿಯಾಗಬೇಕು ಅಂತ ಹೇಳ್ತಾ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
Bagepalli ಪಟ್ಟಣದ ಪಿಎಂ ಶ್ರೀ ಶಾಲೆಗೆ ದಿಢೀರನೆ ರಾಷ್ಟ್ರೀಯ ಆಯೋಗದ ಹಲವು ಪದಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ರಾಷ್ಟ್ರೀಯ ಆಯೋಗದ ಸದಸ್ಯೆ ವಿಜಯ ಭಾರತಿ ಅವರು ಮಾತನಾಡಿ, ಕಳೆದ ಜನವರಿ 5ರಿಂದ ರಾಜ್ಯದಾದ್ಯಂತ ಪರ್ಯಟನೆ ಮಾಡಿ ವಸತಿ, ಆರೋಗ್ಯ, ಶಿಕ್ಷಣ ಸೇರಿದಂತೆ ಮೂಲಭೂತ ಹಕ್ಕುಗಳನ್ನು ನೀಡಲಾಗುತ್ತಿದೆಯೇ ಎಂದು ಪರಿಶೀಲಿಸಲಾಗುತ್ತಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ರಾಷ್ಟ್ರೀಯ ಆಯೋಗದ ಸದಸ್ಯೆ ವಿಜಯ ಭಾರತಿ ಅವರು ಮಾತನಾಡಿ, ರಾಜ್ಯದಲ್ಲಿ ಕಳೆದ ಜನವರಿ 5ರಿಂದ ನಾನಾ ಕಡೆ ಪರ್ಯಟನೆ ನಡೆಸಲಾಗುತ್ತಿದೆ. ವಸತಿ, ಆರೋಗ್ಯ, ಶಿಕ್ಷಣ ಸೇರಿದಂತೆ ಮೂಲಭೂತ ಹಕ್ಕುಗಳನ್ನು ನೀಡಲಾಗುತ್ತಿದೆಯೇ ಎಂಬುದರ ಬಗ್ಗೆ ಪರಿಶೀಲಿಸಲಾಗುತ್ತಿದೆ. ಶಾಲೆ, ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಸಮರ್ಪಕ ರೀತಿಯಲ್ಲಿ ಸರ್ಕಾರಿ ಸೌಲಭ್ಯಗಳು ದೊರೆಯುತ್ತಿರುವ ಕುರಿತು ಮಾಹಿತಿ ಪಡೆಯಲಾಗುತ್ತಿದೆ. ಹಾಗೆಯೇ ಜೈಲುಗಳಲ್ಲಿ ಇರುವ ಕೈದಿಗಳಿಗೆ ಸಿಗಬೇಕಾದ ಅನುಕೂಲಗಳು, ಮಾನವ ಹಕ್ಕುಗಳ ಉಲ್ಲಂಘನೆಯ ಕುರಿತು ಮಾಹಿತಿ ಪಡೆಯಲಾಗುತ್ತಿದೆ ಎಂದರು. ಈ ವೇಳೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಇನ್ವೆಸ್ಟಿಗೇಷನ್ ಇನ್ಸ್ಪೆಕ್ಟರ್ ಸಂತೋಷ್ ಕುಮಾರ್, ಎಸ್ಎಚ್ಆರ್ಸಿಯ ಪಿಆರ್ಒ ಗೌತಮಿ, ತಹಸೀಲ್ದಾರ್ ಮನೀಷಾ ಮಹೇಶ್ ಎಸ್ ಪತ್ರಿ, ಮುಖ್ಯ ಶಿಕ್ಷಕ ಹನುಮಂತರೆಡ್ಡಿ ಸೇರಿದಂತೆ ಹಲವಾರು ಗಣ್ಯರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
Total 16 ಜನ ಪರ್ಮನೆಂಟ್.
వస్తుందండి మిడ్ డే మీల్స్ అని. ఆవిడ ఒకసారి గుడ్లు ఎక్కడ ఉన్నాయి, ఎన్ని ఉన్నాయి. నేషనల్ హ్యూమన్ రైట్స్ కమిషన్ నుంచి ఈ నెల 5వ తారీఖు నుంచి నేను Bangalore కర్ణాటకలో పర్యటన చేస్తున్నాను. అంటే 5వ తారీఖున మూట్ కోర్ట్ కాంపిటీషన్స్ ఉన్నాయి నేషనల్ లా స్కూల్లో, వాటికి వచ్చాను. 6, 7, 8 ఈ 3 రోజులు కూడా నేను డిఫరెంట్ హాస్టల్స్ని, జైల్ని, స్కూల్స్ని చూస్తూ వస్తున్నాను. ఎందుకంటే ఫండమెంటల్ రైట్స్ ప్రకారంగా పిల్లలకి మంచి ఆరోగ్యము, మంచి వసతి, మంచి చదువు, గ్రౌండు, సెక్యూరిటీ ఇవన్నీ ఉండాలి మనకి స్కూల్ పరిధిలో. అదే హాస్టల్స్లో కూడా మంచి వాళ్ళకి ఫుడ్ బాగుండాలి, అక్కడ కూడా హెల్త్ కేర్ ఉండాలి. ఇవన్నీ ఇస్తున్నారా లేదా, సరిగ్గా జరుగుతున్నాయా లేదా అనే ఒక విషయాన్ని తెలుసుకోవడం కోసంగా మేము వచ్చున్నాము. అందులో భాగంగా నేను ఇక్కడ ఈ ప్రధానమంత్రి PM Shri కింద నడుస్తున్నటువంటి స్కూల్కి వచ్చాను. ఇక్కడ వీళ్ళ రిజిస్టర్స్ మెయింటైన్ చేయడం కానివ్వండి, పిల్లలకి ఇచ్చే భోజనం అది, పిల్లల్ని చాలామంది పర్సనల్గా కలిశాను. టీచర్స్ యొక్క సమక్షంలో కాకుండా నేను పర్సనల్గా కలిసి పిల్లలతో మాట్లాడాను. వాళ్ళు చాలా సంతోషంగా ఉన్నారు. వాళ్ళకి ఎవరైతే చిక్కీ తింటారో వాళ్ళకి, ఎవరు గుడ్డు తింటారో వాళ్ళకి గుడ్డు, బనానా తినే వాళ్ళు బనానా ఇస్తారు. భోజనం బాగుంది మాకు అని చెప్పారు. అయితే నేను గమనించిన దాంట్లో కొంచెం ఏంటంటే బియ్యం క్వాలిటీ ఒకటి మారాలి. పిల్లలకి ఇచ్చేటువంటి రేషన్ షాప్స్ నుంచి వస్తున్నాయి కాబట్టి బియ్యం కొంచెం ముద్దగా, అన్నము ఇబ్బందిగా ఉంది కాబట్టి వాళ్ళు తినలేరు. కూరకు సంబంధించిన విషయాలు కూడా అన్ని బాగానే వాళ్ళు పెట్టే ప్రయత్నం చేస్తున్నారని కనిపిస్తుంది. కానీ కొంచెము పప్పు కానివ్వండి, ఇతరత్ర వస్తువులు కానీ సామాగ్రి మంచి క్వాలిటీ కానీ సప్లై చేస్తే వీళ్ళు పెట్టడానికి సిద్ధంగా ఉన్నామని చెప్తున్నారు. ఏదైతే వస్తుందో దాన్ని ప్రస్తుతం వాళ్ళు ఉపయోగించడం జరుగుతుంది. ఇన్ఫ్రాస్ట్రక్చర్ మార్చడం చూస్తే చాలా బాగుంది. పిల్లలందరూ కూడా బాగా హెల్తీగా హాయిగా నవ్వుతూ కనిపిస్తున్నారు. వాళ్ళ రిజిస్టర్స్ మెయింటెనెన్స్ బాగానే ఉంది. సప్లై చేసేవి మంచి క్వాలిటీ ఉంటే అది దాని ప్రకారం ఇక్కడ క్వాలిటీ దొరుకుతుందనే విషయాన్ని నేను అబ్జర్వ్ చేశాను.
ಜೆಡಿಎಸ್ ರಾಜ್ಯ ಯುವ ಘಟಕದ ಕಾರ್ಯಾಧ್ಯಕ್ಷ ಹಾಗೂ ಒಕ್ಕಲಿಗ ಯುವ ಮುಖಂಡ ಗೋಪಲ್ಲಿ ರಘುನಾಥ್ ರೆಡ್ಡಿ ಅವರ 45ನೇ ಹುಟ್ಟುಹಬ್ಬದ ಅಂಗವಾಗಿ ಅವರ ಸ್ನೇಹಿತರು ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುವುದರ ಮೂಲಕ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. Chintamani ನಗರದ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಹಾಗೂ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಗೋಪಲ್ಲಿ ರಘುನಾಥ್ ರೆಡ್ಡಿ ಅವರ ಸ್ನೇಹಿತರು ಮತ್ತು ಅಭಿಮಾನಿಗಳು ಬ್ರೆಡ್ ಸೇರಿದಂತೆ ವಿವಿಧ ರೀತಿಯ ಹಣ್ಣು ಹಂಪಲುಗಳನ್ನು ವಿತರಿಸಿದ್ದಾರೆ. ಈ ವೇಳೆ ಬಿಜೆಪಿ ಮುಖಂಡರಾದ ಸದಾಶಿವರೆಡ್ಡಿ, ಚಿಕ್ಕ ಕರಕಾಮಕಲಹಳ್ಳಿ ದೇವರಾಜ್, ಮನೋಹರ್, ಯುವ ಮುಖಂಡ ಜನಾರ್ದನ್, ಗಡ್ಡಂ ಶ್ರೀನಿವಾಸ್, ಗಂಗಿರೆಡ್ಡಿ, ಗಂಗಾಧರ್, ಮಲ್ಲಿಕಾರ್ಜುನ ರೆಡ್ಡಿ, ಮಂಜುನಾಥ್ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ಅಸ್ಲಾಂ ಪಾಷಾ, Chintamani.
नहीं हुआ था, न्यूज़ नहीं कर।
ಓಕೆ.
ಪ್ರತಿಯೊಬ್ಬರಿಗೂ ಭೂಮಿ ಮತ್ತು ವಸತಿಗಾಗಿ ಸಂಘಟನಾತ್ಮಕ ಹೋರಾಟ ಅಗತ್ಯವಿದೆ ಎಂದು ಅಖಿಲ ಭಾರತ ಕೃಷಿ ಕೂಲಿಕಾರರ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಕಾಬಿ ವೆಂಕಟ್ ತಿಳಿಸಿದ್ದಾರೆ. ಪಟ್ಟಣದ ರಾಮಕೃಷ್ಣ ಕಲ್ಯಾಣ ಮಂಟಪದಲ್ಲಿ ಬುಧವಾರ ಜಿಲ್ಲಾ ಮಟ್ಟದ ಭೂಮಿ ಹಕ್ಕಿನ ಸಮಾವೇಶ ನಡೆಸಲಾಯಿತು. ಈ ಸಮಾವೇಶದಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ 2 ಎಕರೆ ಭೂಮಿಯನ್ನ ಸರ್ಕಾರಗಳು ನೀಡಲೇಬೇಕು ಹಾಗೂ ವಾಸಿಸಲು ಅನುಕೂಲವಾಗುವಂತೆ ವಸತಿ ವ್ಯವಸ್ಥೆ ಕಲ್ಪಿಸಬೇಕು. ನಿವೇಶನ ರಹಿತರಿಗೆ ನಿವೇಶನಗಳನ್ನ ನೀಡಿ ಅಲ್ಲಿ ವಸತಿಯನ್ನ ನಿರ್ಮಾಣ ಮಾಡಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಲಾ 5 ಲಕ್ಷ ರೂಪಾಯಿಗಳನ್ನ ಸಹಾಯಧನವಾಗಿ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. ದೇಶದಲ್ಲಿ ಆಗಿರಬಹುದು, ರಾಜ್ಯದಲ್ಲಿ ಆಗಿರಬಹುದು ಅಥವಾ 15% ಜನ ಬಳಿ ಅಧಿಕಾರ, ಸಂಪತ್ತು, ಭೂಮಿ, ಆರೋಗ್ಯ ಸೇರಿದಂತೆ ಸಂಸ್ಥೆಗಳು ಸೇರಿದಂತೆ ಎಲ್ಲವೂ ಕೂಡ ಅವರ ಬಳಿ ಇವೆ. ಆದರೆ ಎಲ್ಲರೂ ಕೂಡ ನಾಗರಿಕರೇ, ಸಮಾನ ರೀತಿಯಲ್ಲಿ ದೊರೆಯುವಂತೆ ಸರ್ಕಾರಗಳು ಕ್ರಮ ಕೈಗೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಸಿಪಿಎಂ ಮುಖಂಡರಾದ doctor Anil Kumar, MB Munivenkatappa, BN Munikrishnappa ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
మన హక్కులకి మనం పోరాటం చేస్తేనే మనకి ఏమన్నా కూడా ముందు దినాల్లో జీవనం చేసేకి అవుతుంది. సో అట్లే దయచేసి ఇది ఎప్పుడూ చేసేట మీటింగ్ కాదు, దీనికి చాలా ప్రాధాన్యత ఉంది. ఈరోజు ఇంతమంది అయినా కూడా Bagepalli, గుడిబండ, chelur, గౌరీబిందూరు నుంచి కూడా వచ్చినారు, Chintamani నుంచి కూడా వచ్చినారు, Chikkaballapur నుంచి కూడా వచ్చినారు కొందరు. సో ఈ జిల్లా జనము ఈ రోజు మనం ఇక్కడ అందరూ చేరినాం. సో మీకు ముందుగా ఈ ఒక సభని ప్రారంభించే ముందుగా మనము
భూములు కూడా అటుపక్క మంచి P1 P2 ఖాళీలు వస్తున్నాయి. ఆ భూములు కూడా లాక్కుంటే ఈరోజు కాంగ్రెస్ మరియు బీజేపీ సర్కారాలు వెంటాడుతున్నాయి. ఇలాంటి పరిస్థితుల్లో మనమందరం కలిసి భూ పోరాటాన్ని ఉధృతం చేయాల, గ్రామీణ ప్రదేశంలో ఉన్న పేదలంతా ఏకం కావాలనే ఒక నినాదం ఈరోజు ఇక్కడ చేరికట్టారు. అట్లే మీరందరూ కూడా లేచిపోయేది, తిరుగులాడేది చేయకూడదు. దయచేసి ఒక 2 గంటల సేపు అందరూ కూర్చోవాలా. లీడర్లు కూడా అంతే, దయచేసి ఎవరు లేచేది కూర్చునేది.